ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಮತ್ತೊಮ್ಮೆ ಮುಗದೊಮ್ಮೆ ಶರಣು ಶರಣಾರ್ಥಿಗಳು ತಮ್ಮ.
ಹಾ ಹಾ ಏನ್ ಹೇಳಿದ್ರಿಪ್ಪ?
ಯಾಕೆ ಹೇಳಬೇಕಾಗಿದೆ ಈ ಮಾತಂತ ಕೇಳಿದ್ರೆ, ಏನ್ ಹಾಡಿದ ಹುಡುಗ, ಹೆಂಡತಿಗೆ ಕೊಡುದಿಲ್ಲ ಕಾರ್ಬಾರ, ಕೊಟ್ಟರ ಬರಿಬಾದ ಮಾಡ್ತಾರ.
ಹಾ ಹಾ ಏನ್ ಹೇಳ್ದು? ಏನಂತ ಹಾಡಿದ್ರು? ಹಾ
ಯಾಕಪ್ಪ ಈ ಮಾತು ಹೇಳಬೇಕು ಅಂತಂದ್ರ, ನೋಡು, ಹಿಂದೆ ಪರಮಾತ್ಮನ ಅವತಾರ ಸತಿದೇವಿ ಅವತಾರ ಇದ್ದಾಗ ಸತಿದೇವಿ ಆಗಿರ್ತಕ್ಕಂಥಕ್ಕೆ ಪರಮಾತ್ಮಗ ಹೇಳಿದ್ಲು.
ಏನ್ ಹೇಳುದು? ಹೌ ಏನಂತ
ಏನು ಹೇಳಿದ್ಲು ಮಾತ ಅಂತಂದ್ರ, ಹಿಂದ ಅವರಪ್ಪ ಪ್ರಜಾ ಯಾರು ಅವರಪ್ಪ ಸತಿದೇವಿ ಅಪ್ಪ ಆಗಿರ್ತಕ್ಕಂಥ ಯಜ್ಞವನ್ನ ಹೂಡಿದ್ದ.
ಏನಂತ ಹೇಳು? ಹೊಡಿದ್ಲ
ಮನೆ ಒಳಗೆ ಯಜ್ಞ ಹೂಡಿದ ಕಾಲಕ್ಕೆ ಎಲ್ಲಾ ದೇವಾನು ದೇವತೆಗಳಿಗೆ ಆಹ್ವಾನ ಕೊಟ್ಟಿದ್ದ, ದೇವ ಪುರುಷರಿಗೆ ಕೊಟ್ಟಿದ್ದ, ಸಿದ್ಧ ಪುರುಷರಿಗೆ ಕೊಟ್ಟಿದ್ದ, ಕಿಂ ಪುರುಷರಿಗೆ ಕೊಟ್ಟಿದ್ದ.
ಬರಮಾಡಿಕೊಂಡಿದ್ದ. ಹೌದು ಹೌದು.
ಎಲ್ಲಾರು ಅಲ್ಲಿ ಪೂಜೆಗೆ ಬಂದಿದ್ರು.
ಹಾ
ಆದ್ರೆ ಬರಬೇಕಾದವರು ಯಾರಪ್ಪ ಅಂತ ಕೇಳಿದ್ರೆ ಪಾರ್ವತಿ ಮತ್ತು ಪರಮಾತ್ಮ ಅಲ್ಲಿ, ಸತಿದೇವಿ ಮತ್ತು ಪರಮಾತ್ಮ ಅಲ್ಲಿ ಬಂದಿರ್ಲಿಲ್ಲ.
ಹೌದ್. ಹಾ ಹಾ
ಅಂತ ಸಮಯದೊಳಗೆ ಪರಮಾತ್ಮ ಸತಿದೇವಿಗೆ ಹೇಳ್ತಾನ, ಇದು ನೀ ಮಾಡೋ ಕಾರ್ಬಾರ ಸರಿಯಲ್ಲ, ನೀವು ಹೋಗಾಕ ಹೋಗಬೇಡ, ತವ್ರ ಮನೆಗೆ ನಿನ್ನ ಯಾರೋ ಕರೆದಿಲ್ಲ, ಕರಿಲಾರ್ದವ್ರ ಮನೆಗೆ ಕಳಸಿಗಿತ್ತಾಗಿ ಹೋಗಬೇಡ ಅಂತಂದ.
ಏನಂತ? ಹೌ ಹೋಗಬೇಡ, ಕಿಮ್ಮತ್ ಕಿಮ್ಮತ್ತ ಸಿಗುದಿಲ್ಲ ಅಂತ ಹೇಳಿದ.
ನಿನಗಲ್ಲಿ ಕಿಮ್ಮತ್ತು ಸಿಗಂಗಿಲ್ಲ ಅಂತ ಹೇಳಿದ.
ಹಾ
ಅವಾಗ ಸತಿದೇವಿ ಏನ್ ಮಾಡಿದ್ಲಪ್ಪ ಅಂತ ಕೇಳಿದ್ರ, ಗಂಡನ ಮಾತವನ್ನ ಮೀರಿ ಕಾರ್ಬಾರ ಮಾಡಿ ಏನ್ ಮಾಡಿದ್ಲು, ಬಿರಿ ಬಿರಿ ತವರ ಮನೆಗೆ ಹೋದಳು.
ಏನ್ ಮಾಡು? ಏನ್ ಮಾಡ್ಯಾರು? ಹಾ
ತವರ ಮನೆಗೆ ಹೋಗಿ ನಿಲ್ತಾಳ, ಎಲ್ಲಾ ಪೂಜೆ ಕಾರ್ಯಗಳು ನಡೆದಾವ, ಯಾರೂ ಬಂದೇನವ ಕೇಳಲಿಲ್ಲ, ಹಿಡಿ ಒಂದು ಚೆರಿಗೆ ನೀರ್ ಅನ್ಲಿಲ್ಲ.
ಹೌದು.
ಅವಾಗ ನನ್ನ ಗಂಡನ ಮಾತು ನಾ ಕೇಳಲಿಲ್ಲ, ಇದು ನನಗೆ ಅವಮಾನ ಆಯ್ತು ಅಂತ ತಿಳ್ಕೊಂಡು ಸತಿದೇವಿ ಏನ್ ಮಾಡಿದ್ಲಪ್ಪ ಅಂತ ಕೇಳಿದ್ರೆ, ಅದೇ ಯಜ್ಞ ಕೊಂಡದೊಳಗ ಹಾರಿ ತನ್ನ ಪ್ರಾಣವನ್ನು ಕಳ್ಕೊಂಡ್ಲು.
ಏನ್ ಮಾಡ್ಯಾವ? ಹೌದ್.
ಅದಕ್ಕ ಗಂಡನ ಮಾತು ಮೀರಿ ನಡೆದ್ರ ಜನ್ಮ ಸುದ್ ಉದ್ಧಾರ ಆಗಂಗಿಲ್ಲ,
ಹಾ ಏನಕ್ಕತ್ತಿ? ಹಾ ಹಾ ಅಲ್ಲಿ ಸುರ್ಕ, ಅಲ್ಲಿ ಪ್ರಾಣ ಬಿಡು ಟೈಮ್ ಸುರ್ಕ. ಇವ್ರವ ನಮ್ಮ ಅಪ್ಪನ ನೆನೆದಾಳ.
ಹೌದಿಲ್ಲ?
ಹರ ಹರ ಮಾದೇವ ಹರ ಹರ ಮಾದೇವ ಅಂತ ಮೂರ್ ಸಲ ನಮ್ಮ ಅಪ್ಪನ ನೆನಕ ಸಿಂಚಿ ಹೋಗ್ಬಿಟ್ಟಾಳ.
ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಿ ಜೀವ ಬಿಟ್ಟಾಳ.
ಹಾ
ಅದಕ್ಕೆ ಯಾಕಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳ ಕೈಯಾಗ ಕಾರಬಾರ ಕೊಡಬಾರ್ದು ಅನ್ನುವಂತ ಇತಿಹಾಸ ನೋಡಿ.
ಹೌದು.
ಇವತ್ತು ಲೋಕಾರೂಢಿ ಒಳಗಾದ್ರೂ ಕೂಡ ಹೆಂಗಪ್ಪ ಅಂತ ಕೇಳಿದ್ರೆ, ಆ ಕಡೆ ನಮ್ಮ ಕಡೆ ಒಂದು ಊರೊಳಗೆ ಏನಾಗಿತ್ತಪ್ಪ ಅಂತಂದ್ರ, ಇಬ್ಬರು ಮಂದಿ ಗಂಡ ಹೆಂಡತಿ ಇದ್ರು.
ಹಾ ಏನಾಗಿತ್ತು? ಹಾ ಹಾ ಬಾಳ ಶಾಣೆ ಇದ್ರು.
ನಿನ್ನಂಗ ಅವು ಗಂಡ ಬಹಳ ಶೆಣ ಇದ್ದ.
ಹಾ
ಗಂಡ ಹಿರ್ತಾನ ಮಾಡ್ತಿದ್ದ, ಹೆಂಡತಿ ಮನ್ಯಾಗ ಕೆಲಸ ಮಾಡ್ತಿದ್ಲು. ಕೆಲವೊಂದು ದಿವಸ ಹಂಗ ಕಳ್ಕೊತ ಕಳ್ಕೊತ ಹೋದು.
ಹೌದ್.
ಕೆಲವೊಂದು ದಿವಸ ಕಳೆದು ಅರ್ಧ ಆವಿಸಿ ಕಳಿತು.
ಹಾ
ಅವಾಗ ಗಂಡಗೆ ಹೆಂಡತಿ ಹೇಳ್ತಾಳು.
ಏನಂತ?
ಏನ್ ಹೇಳ್ತಾಳಂತಂದ್ರ, ನೋಡ್ರಿ, ನಾ ಬಂದಾಗಿಂದ್ರ ನೀವ ಹಿರ್ತಾನ ಮಾಡಕತ್ತಾರಿ, ನೀವ ಮನಿ ಕಾರ್ಬಾರ ಮಾಡಕತ್ತಾರಿ, ಇನ್ ಮ್ಯಾಲ ನೀವು ಬಿಟ್ಟು ಬಿಡ್ರಿ, ನಾ ಕಾರ್ಬಾರ ಮಾಡ್ತನೋ ಅನ್ಲಕ್ಕಿ.
ಹಾ ಹೌದ್. ಹಾ ಹೌದು. ಬಂದಂದ್ರ ನೋಡ್ತ ನೀವ ಹಿರ್ತಾನ್ ಮಾಡ್ತೀರಿ, ಇನ್ನು ಮೇಲ ನನಗ ಬೇಕು ಹಿರ್ತಾನ ಅಂದ.
ಅವಾಗ ಗಂಡ ಆಗಿರ್ತಕ್ಕಂಥ ಏನ್ ಹೇಳಿದ, ಹುಚ್ಚಿ ಹಿರ್ತಾನಂದ್ರ ಸರಳ ಅಲ್ಲ, ಕೊಡ್ಬೇಕಾಗಿರ್ತದ, ತಗೋಬೇಕಾಗಿರ್ತದ, ಊರಾಗ ವ್ಯವಹಾರ ಇರ್ತಾವ,
ಏನ್ ಮಾಡು? ಹಂಗ್ಯಾಂಗೋಯಪ್ಪ ಪಂಚಿಕೆನು ಮಾಡ್ಬೇಕಾಗಿರ್ತೈತಿ.
ಊರಾಗ ಹಿರಿಯರೊಳಗೆ ತಿರುಗಾಡ್ಬೇಕಾಗಿರ್ತದ, ಅದು ನಿನಗೆ ತಿಳಿ ಮಾತಲ್ಲ, ಸುಮ್ಮಿರು ಅಂದವ.
ಹೌದ್. ಹಂಗ ಕಾಲ್ ಹಾಕೊಂಡ್ ನಮ್ಮ ಅಪ್ಪಗಳು ಕುಂಡ್ಬೇಕಾಗತ್ತಿ, ಕುಂಡ್ತಾಳ ಹೋಗಿ ಕಟ್ಟಿ ಮೇಲ.
ಕೊಂಡಕ್ಕಾಗುದಿಲ್ಲ.
ಹಾ ಹೌದ್.
ಅವಾಗ ಹೇಳಿದ್ಲಕ್ಕೆ ಹೇ ಹೇ ಅಂದ್ಲು. ನೋಡು, ನಾನು ನೀ ಇನ್ಕಮಟ ನೋಡಿನಿ, ನೀ ಹಿರ್ತನ ಮಾಡಿದೀನಿ, ನಾನ ಮಾಡಕ್ಕಿ ನೀ ಬಿಟ್ಟು ಬಿಡಂದ್ಲು.
ಹಾ. ಹೌದ್.
ಅವಾಗ ಗಂಡ ಆಗಿರ್ತಕ್ಕಂಥ ಹೇಳಿದ, ನಂದು ಅರ್ಧ ಆವಿಷ್ಯ ಆಗ್ಯದ, ಅವನು ನಿನ್ನಾರ ಹಿರ್ತಾನ ತಗೊಂಡ್ ನನಗಾರ ಏನ್ ಮಾಡೋದೈತಿ, ಹೆಂಗ್ ಮಾಡ್ತಿ ಮಾಡ್ಕೋ ಅಂತ ಹೇಳಿ ಸಂಜೆ ಮಾಡಿ ಹಿರ್ತಾನ ಒಪ್ಪಿಸಿ ಬಿಟ್ಟ.
ಏನಂತ? ಹಾ. ಕೊಟ್ಟು ಬಿಟ್ನಿ. ಹಾ.
ನಸ್ಕಿನ ಐದು ಗಂಟೆಗೆ ಎರಡು ಎತ್ತ ತಗೊಂಡು ಹೊಲಕ್ಕೆ ನೇಗಿಲ ಹೇರ್ಕೊಂಡು ಹೋಗಿಬಿಟ್ಟ.
ಹೋಗ್ಬಿಟ್ನಿಪ್ಪ.
ಹೋಗಿಬಿಟ್ಟ. ಈಕಿ ತಲೆಯೊಳಗೆ ಏನಿತ್ತಪ್ಪ ಅಂತಂದ್ರೆ, ಹೆಂಡತಿ ತಲೆ ಒಳಗೆ ನನ್ನ ಕೈಯಾಗ ಹಿರ್ತಾನ ಸಿಕ್ಕದ, ಮುಂಜಾನೆ ಬೆಳಗ್ಗೆ ಬೆಳಗ್ಗೆ ಏನಾದ್ರೂ ಒಂದು ಹೊಸ ವ್ಯವಹಾರ ಮಾಡಬೇಕು.
ಹೌದ್. ಹಾ ಹಾ, ಕಾಗಿ ಕೈ ಕಚೇರಿ ಸಿಕ್ಕಂಗ ಐತಿ.
ಏನಾದತ್ತದು
ಅದೇನ್ ಮಾಡ್ತು ಇನ್ನು ಮಾಡಿ ಅಂತ.
ಇರ್ಲಿ.
ಹೌದ್.
ಅವಾಗ ಹಿರ್ತಾನ ಮಾಡ್ಬೇಕಂತ ವಿಚಾರ ಮಾಡಿ ಅವ್ನ ಹೆಂಡತಿ ಏನ್ ಮಾಡಿದ್ಲಪ್ಪ ಅಂತಂದ್ರ, ಆ ಹೊರಗೊಮ್ಮೆ ಹೋಗುದು, ಒಳಗೊಮ್ಮೆ ಬರುದು, ಹೊರಗೊಮ್ಮೆ ಹೋಗುದು, ದಗದ ಮಾಡುದು, ಹಿಂಗ ಮಾಡ್ಕೊತ ನಿಂತಿದ್ಲು.
ಏನಾಗಿತ್ತು?
ಇನ್ ಇನ್ನೇನಾರು ವ್ಯವಹಾರ ಮಾಡ್ಬೇಕನ್ನೋ ವಿಚಾರದಾಗ ಇರುದ್ರೊಳಗನ ಮನಿ ಮುಂದೆ ಹಾದಿತ್ತು.
ಮತ್ ತಲ್ಯಾಗ ಅದ ಹೊಡ್ಯಾಡ್ದತ್ತಿ.
ಹಾದಿ ಒಳಗ ಕ್ಷೌರಿಕ ಕಟಿಂಗ್ ಮಾಡವ ಹಾಸಿ ಹೊಂಟಿದ್ದ.
ಹಾ ಹಾ, ಕಟ್ಟಿಂಗ್ ಐತೇನ್ರಿ? ಯಾರ್ದು ಕಟ್ಟಿಂಗ ಅಂತಿದ್ದವ.
ಕಟಿಂಗ್ ಐತೆ ಅಂತ ಅವ ಕೇಳ್ಕೊತ ಹೊಂಟಾನ.
ಹೌದ್.
ಕೇಳ್ಕೊತ ಹೋಗುಟ್ನ್ಯಾಗ ಈಕಿ ಹೆಣ್ಮಗಳ ಕರೆದಳು. ಯಾಕಪ್ಪ ಅಂತಂದ್ರೆ ಇವತ್ತು ಹೊಸವಾಗಿ ಹಿರಿತಾನ ಸಿಕ್ಕೈತಿ, ಹೊಸವಾಗಿ ವ್ಯವಹಾರ ಮಾಡ್ಬೇಕಾಗೈತಿ.
ಹಾ, ಕಂಡು ಬರೋಡಿ ಹಿಡ್ತಾನ ಆಗ್ಬೇಕಲ್ಲ.
ಹೌದಿಲ್ಲ? ಹಿರ್ತಾನ ಆಗ್ಬೇಕಲ್ಲ, ವ್ಯವಹಾರ ಆಗ್ಬೇಕಲ್ಲ, ಒಂದ್ ಐದು ರೂಪಾಯಿ ಕೊಡ್ಬೇಕು, ಐದು ರೂಪಾಯಿ ತಗೋಬೇಕಲ್ಲ.
ಹಾ.
ಅದಕ್ಕ ಕ್ಷೌರಿಕನ ಕರೆದು ಕೇಳ್ತಾಳು, ಯಪ್ಪ ನೋಡು, ಮನೆಯೊಳಗೆ ಎರಡು ಗಂಡ ಮಕ್ಕಳದಾವ, ಒಬ್ಬ ಗಂಡದನ ಮೂರು ತಲಿ ಕಟಿಂಗ್ ಮಾಡಕ ರೊಕ್ಕ ಎಟ್ ತಗೋತಿ?
ಹೌದ್. ಏನತ್ತ? ಹೌದ್.
ಅವ ಬಹಳ ಸೆಣೆ ಇದ್ದ ಕಟಿಂಗ್ ಮಾಡವ.
ಬಾಳ ಒಳ್ಳೆವ.
ನೋಡು, ಮನೆಯೊಳಗ ಮೂರು ಮಂದಿ ಅದಾರ ಅಂತ ಹೇಳಕತ್ತೀವ, ನನಗೂ ನಿನಗತ್ತೆ ಮನ್ಯಾಗ ಹೆಂಡತಿ ಮಕ್ಕಳ ಎಲ್ಲರೂ ಇದಾರ, ಅದಕ್ಕೆ ನನಗ ಅದಕ್ಕೆ ರೊಕ್ಕ ಬೇಡ, ಒಂದು ತೆಲಿಗೆ ಎರಡು ಸೇರದಂಗ ಮೂರು ತೆಲಿಗೆ ಆರು ಸೇರು ಜೋಳ ಕೊಡು, ನಾ ಈ ಮೂರು ಮಂದಿದ ಕಟಿಂಗ್ ಮಾಡ್ತೀನೋ ಅಂತಂದವ.
ಹಾ. ಹೌದ್. ಹಾ. ಹೌದ್. ಹೌದ್. ಹಾ ಹಾ.
ಅಂದ ಕೂಡ್ಲೆ ಯಾಕಾದ್ರೆ ಆಗೋತಕ್ಕ ಆರು ಸೇರಿ ನಾ ಜೋಳ ಕೊಡ್ತೀನಿ, ನೀ ಕಟಿಂಗ್ ಮಾಡು ಅನ್ಲಕ್ಕಿ.
ಹೌದು.
ಹೇ ಹೇ ಅಂದವ.
ಹಾ.
ಮೊದಲು ನೀ ಜೋಳ ಅಳದ್ ನನ್ನ ಕಚ್ಚಲಿಕ್ಕೆ ಹಾಕು, ಅವಾಗ ಹಿಂದ್ಗಡೆ ಕಟಿಂಗ್ ಮಾಡ್ತನಂದ.
ಹಾಕ. ಹೌದ್.
ಯಾಕೆ ಹೇಳು?
ಹಾ.
ಹೆಂಗಸರು ತಲಿ ಉಪ್ರಾಟಿವು ಮಾಡತಕ್ಕ ವ್ಯವಹಾರ ಮಾಡತಕ್ಕ ಒಂದ ವ್ಯವಹಾರ ಮಾಡಿದ್ಬೇಕು ಒಂದ.
ಇವು ಉಲ್ಟಾ ಇರ್ತಾವ, ಮತ್ ಡೂಪ್ಲಿಕೇಟ್ ಅವ.
ನೀ ಸಂತ್ಯಾಗ ನೋಡಿಲ್ಲ ಆಮೇಲೆ ಅವ್ರ ತೂಕ ಮಾಡಿ ಬದ್ನಿಕಾಯಿ ಎಲ್ಲ ಬರೋಬರಿನ ಹಾಕಿರ್ತಾರ.
ಅಲ್ಲೇ ಹೋಗಿಲ್ಲಪ್ಪ ಸಂತಿಗೆ. ಹಾ.
ಒಂದು ಕಿಲೋ ಮ್ಯಾಲ ಒಂದು ಕಾಯಿ ಉಗಿದಿರ್ತಾರ ಕರೆ, ಇವ್ರು ಮತ್ತೊಂದು ಕೈ ಹಾಕಿ ಒಂದು ಕಾಯಿ ತಕೊಲಾರ್ದ ಬಿಡಂಗಿಲ್ಲ ಇವ್ರು ಹೆಣ್ಮಕ್ಳು.
ಅದ ಕಾಟ ಬರೋಬರಿ ಮಂದಿರ ಕೇಳಿ ಅಟ್ರ ಮತ್ ದಬ್ಬಿದ್ದು ಒಂದು ಬದ್ನಿಕಾಯಿ ಹಾಕೋದ.
ಯಾಕಂದ್ರ ಇಂಥ ವ್ಯವಹಾರ ಹೆಣ್ಮಕ್ಳದೈತಿ. ನಾವು ಶಾಣೆ ಏನ್ ಮಾಡಿದ, ಏ ಇಲ್ಲ ನನಗೆ ಜೋಳ ಅಳದ್ ಹಾಕಿದ್ರೆ ಮಾತ್ರ ಕಟಿಂಗ್ ಮಾಡ್ತಂದ.
ಹೌದ್. ಹಾ.
ಯಾಕಾದ್ರ ಆಗೋದಕ್ಕೆ ಹೊಸ ವ್ಯವಹಾರ ಮಾಡ್ಬೇಕಾಗಿತ್ತು, ಇವತ್ತು ಇರ್ತಾನ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಯಾವಾಗ ಅವಕಾಶ ಸಿಗಂಗಿಲ್ಲ ಅಂತ ತಿಳ್ಕೊಂಡ ಏನ್ ಮಾಡಿದಂದ್ರೆ ಬರಾಬರ ಆರು ಸೇರ್ ಜೋಳ ಹಾಕಿದ್ಲು.
ಹೌದ್. ಹಾ. ಹೌದು. ಹಾ.
ಮನ್ಯಾಗ ಎರಡು ಮಕ್ಳಿದ್ದು ಕರೆದ ಕಟಿಂಗ್ ಕುಣಿಸಿದ್ಲು.
ಹೌದ್.
ಬಡ ಬಡ ಎರಡು ಗಂಡ ಮಕ್ಕಳದ ಕಟಿಂಗ್ ಮಾಡಿದ.
ಹಾ.
ಕರಿವ ನಿನ್ನ ಗಂಡನಂದ.
ಹಾ ಹಾ, ಗಂಡರ ಹೊಲಕ್ಕೆ ಹೋಗಿತ್ತು.
ಗಂಡ ಹೊಲಕ್ ಹೋಗ್ಯಾನ, ಆ ಕಡೆ ನೋಡಿದ್ಲು ಈ ಕಡೆ ನೋಡಿದ್ಲು.
ಹಾ.
ಯಪ್ಪ ಒಂದ್ ಐದು ನಿಮಿಷ ನಿಲ್ಲು ಬರ್ತಾನೋ ಅಂತಂದ್ಲು.
ಹೌದು.
ಐದು ನಿಮಿಷ ನಿತ್ತ, ಹತ್ತು ನಿಮಿಷ ನಿತ್ತ, ಅರ್ಧ ತಾಸು ನಿತ್ತ, ಗಂಡ ಹೊಲದಿಂದ ಬರ್ಲಿಲ್ಲ.
ಹಾ. ಹೌದು.
ಏ ಒಂದ್ ನನಗೆ ಟೈಮ್ ಆಗ್ಯದ, ನಾ ಹೋಗಮದ ನಂದ.
ಹಾ, ಕಿತ್ತಿತ್ತು ಪಾಯಿಂಟ್.
ಹೊಂಟ ಹೊಂಟ ಕಚಿಲ್ ತಗೊಂಡ್ ನಿತ್ತ.
ಹಾ ಹಾ.
ಅವಾಗ ಲುಕ್ಸಾನ್ ಎಟ್ಟಾಗತೈತಿ.
ಬಾಳ್ ಮತ್ತೆ ಎರಡು ಸಾವಿರ ಹೋಕ್ಕವು.
ಮೂರ್ ತಲಿ ಜೋಳ ಕೊಟ್ಟಾಳ ಆರ್ ಸೇರ.
ಹಾ.
ತಲಿ ಎಟ್ಟು ಮಾಡ್ಯಾನು?
ಎರಡ್ ಅಡ್ಡ ಹೌದ್.
ಎರಡ ತಲೆ ಕಟಿಂಗ್ ಮಾಡ್ಯಾನ. ಲುಕ್ಸಾನ್ ಆಗಾಕತ್ತೇಪ, ಇನ್ನು ಐದು ನಿಮಿಷ ನಿಂದ್ರು ಬಂದ್ರ ಬರ್ತಾನ, ಬರ್ಲಿಕ್ಕಂದ್ರ ಹೋಗಕ್ಕೆ ಆತಂದ್ಲು.
ಹಾ
ಅಂದ ಕೂಡ್ಲೆ ಅವ ಐದು ನಿಮಿಷ ನಿಂತ, ನಾ ಹೊಂಟ ನನ್ನ ಟೈಮ್ ಮುಗಿತು, ನಾ ಹೋಗಾವ ಅಂದ.
ಹೌದ್.
ಹೇ ಹೇ ಅಂದಳಕ್ಕಿ.
ಹೆಂಗ ಮತ್ತಿನ್ ಯಾರ್ಸದ?
ಏ ನಾ ಪರಾಣಿ, ಏನ್ ಇದನ್ನ ಮಾಡಿದೀನಿ ತೆಗ್ದ, ಎಟ್ ಲುಕ್ಸಾನ್ ಮಾಡಕತ್ತಿ ನಾನು
ಹಾ ಇದನ್ನ ಮಾಡ್ತೇನ್ ದಿನ ಎರಡು ಸೇರ ಹಂಗ ಹೊಟ್ಟಾವ.
ನೋಡು, ಎರಡು ತಲೆ ಕಟಿಂಗ್ ಮಾಡಿದಿ, ಆರ್ ಸೇರ್ ಜೋಳ ತಗೊಂಡಿದಿ, ಇನ್ನ ಎರಡ್ ಸೇರ್ ಪುಕ್ಕಟ ಯಾವ್ದೇನು ನನ್ನ ತಲೆಗೆ ಹೋಗ್ತೀನಿ ಅನ್ಲಕ್ಕಿ.
ಹಾ ಇದ ನೋಡಿ ಇರ್ತಾನೆ ಹೆಂಗಸರ್ದ
ಅದಕ್ಕ ಯಾಕಪ್ಪ ಹೆಣ್ಮಕ್ಳ ಕೈಯಾಗ ಕರ್ಬಾರ ಕೊಡಬಾರ್ದು ಅಂತಂದ್ರೆ ಹಿರಿಯರ ಶಾಸ್ತ್ರ ಮಾಡ್ಯಾರ, ಹೆಣ್ಣಿನ ಹಿರಿತನಲ್ಲ ಕೋಣಿನ ಗಳೆ ಅಲ್ಲ,
ತಲೆ ಕೊಟ್ಟು ಕೊಟ್ಟು ಲೂಟ್ರ ಹಚ್ಚಿಬಿಟ್ಟ.
ಹೌದಿಲ್ಲ? ಅದಕ್ಕೆ ಹೆಣ್ಮಕ್ಳ ಬುದ್ಧಿ ಮೊಣಕಾಲ ಕೆಳಗ ಅಂತ ಹೇಳ್ಯಾರ.
ಹೌದ್.
ಅದಕ್ಕೆ ಗಂಡ ಅಂದ್ರೆ ನೋಡಪ್ಪ, ಕುಡ್ರಿರ್ಲಿ ಕುಂಟಿರ್ಲಿ
ಸುಂಬಳ ಬರ್ಕ ಇರ್ಲ ಮಾರುತಿಗಿತ್ತ ನೀರ್ಲೆ
ಮಾಡ್ತೀನಿ ಸುಮಾರು ನಾವು, ಹೌದಿಲ್ಲ?
ಪರಮಾತ್ಮವ. ಹೌದ್.
ಯಾಕಂತಂದ್ರೆ ಗಂಡ ಆಗಿರ್ತಕ್ಕಂಥವ ಹೆಂಗಾರ ಇರ್ಲಿ, ಮನಿ ಒಳಗೆ ಗಂಡ ಇದ್ದಪ್ಪ ಅಂತಂದ್ರ ಆ ಮನಿ ವಾತಾವರಣನೇ ಬೇರೆ ಇರ್ತೈತಿ, ಹೌದಿಲ್ಲ?
ಹೆಂಗ ತಿರುಗ್ತಾನ ನೋಡಿದ್ರ. ಹಾ ಹೌದ್. ಬೇರೆ ಇರ್ತೈತಪ್ಪ. ಹಾ
ಅದಕ್ಕೆ ಗಂಡ ಅಂದ್ರೆ ಶ್ರೇಷ್ಠವಾದ ವಸ್ತು, ಗಂಡನ ಸೇವಾ ಮಾಡ್ಕೊಂಡ ನಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ಎರಡು ನೋಡಿ ಕ್ಯಾಲಿ ಮುಗಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ತಾವ.
ಹೌದ್. ಹಾ Okay okay okay.